ಸರ್ ನಮಸ್ಕಾರ ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ತಮಗೆ ಆಧಾರದ ಸ್ವಾಗತ ಓಕೆ ಥ್ಯಾಂಕ್ ಯು ಕೂಡ್ಲಿಗಿ ತಾಲೂಕಿನ ಅಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಿರೇ ಹೆಗ್ಡಾಳ್ ಆ ಗ್ರಾಮದಿಂದ ತಾವು ಜೆ ಪಿ ಜಯಪ್ರಕಾಶ್ ಅವರು ಹಾಂ ಸರ್ ಜೆ ಪಿಯಲ್ಲಿ ಜಯಪ್ರಕಾಶ್ ಇದೆ ತಾವು ಆಗಮಿಸಿದ್ದೀರಿ ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಕವಿ ಮತ್ತು ಕವನ ನಕ್ಷತ್ರ ಚಾನಲ್ವರಿಗೂ ಆ ಸಿಬ್ಬಂದಿ ವರ್ಗ ಹಾಗೂ ಈ ಅವಕಾಶವನ್ನು ಒದಗಿಸಿರತಕ್ಕಂಥ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ನಾನು ಮೂಲತಃ ಐರೆ ಹೆಗ್ಡಾಳ್ ಕೂಡ್ಲಿಗಿ ತಾಲೂಕು ವಿಜಯನಗರ ಜಿಲ್ಲೆಯ ಒಂದು ಬಡ ಕುಟುಂಬದಿಂದ ಒಂದು ಸರ್ ನಮ್ಮ ತಂದೆ ಹೆಸರು ಉಜ್ಜಿನಪ್ಪ ಅಂತ ಸರ್ ತಾಯಿ ಶಾಂತಮ್ಮ ಅಂತ ಹಾಗೂ ನನಗೆ ಇದೆಲ್ಲ ಪ್ರೇರಣೆ ಏನಪ್ಪ ಅಂತಂದರೆ ಸರ್ ನಾನು ನಮ್ಮ ತಾಯಿ ಅಪ್ಪರಾಗಿರ್ತಕ್ಕಂತಹ ಶ್ರೀತ ದಿವಂಗತ ಚನ್ನಬಸಪ್ಪ ಶಾಸ್ತ್ರಿಗಳಂತ ಸರ್ ಚನ್ನಬಸಪ್ಪ ಶಾಸ್ತ್ರಿಗಳು ಅವರು ನಾವು ಸಣ್ಣವರಿದ್ದಾಗಲಿಂದಲೇ ಏನು ಮಾಡಿದ್ರು ತೊಡೆ ಮೇಲೆ ಕುಡಿಸ್ಕೊಂಡು ಪುರಾಣಗಳನ್ನು ಕವನ ಪುರಾಣಗಳನ್ನು ಹೇಳ್ತಾ ಇದ್ರು ಆಮೇಲೆ ಭಜನಾ ಗೀತೆಗಳನ್ನು ಹೇಳಿಸ್ತಾ ಇದ್ದರು ಈ ರೀತಿಯಾಗಿ ಹೇಳ್ತಾ ಹೇಳ್ತಾ ಕೇಳ್ತಾ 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 ಆಧ್ಯಾತ್ಮಿಕದ ಒಲವು ಅಂತಕ್ಕಂಥದ್ದು ತನ್ನಲ್ಲೇ ಮೈಗೂಡ್ಕೊಂಡು ಬಂದುಬಿಡಿ ಸರ್ ನಾನು ಸುಮಾರು ಏನಿಲ್ಲ ಮೂರಿಂದ ನಾಲ್ಕು ತಾಸು ವೀರಗಾಸೆ ವೀರಗಾಸೆ ಒಡಪುಗಳನ್ನು ಹೇಳುವಂಥ ಕಲೆ ದೈವ ದೈವದಿತ್ತವಾಗಿ ಬಂದಿದೆ ಸರ್ ಅದು ಎಷ್ಟೋ ಸಾರಿ ನನ್ನ ಕ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೀನಿ ನಮ್ಮ ಮತ್ತೆ ಹೇಳಿ ನಮ್ಮ ಮಾವನವರ ಊರಲ್ಲಿ ಆ ನಮ್ಮ ಮಾಮ ಅವರು ಟೀಚರ್ ಸರ್ ಅವರು ಈಗ ಈಗ ನಿವೃತ್ತಿ ಹೊಂದಿದ್ದಾರೆ ಅವರು ಹಲವಾರು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪುರಾಣ ಪ್ರವಚನಗಳು ಈ ಸಾಹಿತ್ಯಕ್ಕೆ ಹೋಗು ನೀನು ಬೆಳಿ ಅಂತ ಭಾಳ ಸರಿ ಹೇಳಿದ್ರು ಸರ್ ಇದು ನನಗೆ ಬಹಳ ತುಂಬ ಖುಷಿಯಾದ ವಿಚಾರ ಅಂದರೆ ಮೊಟ್ಟ ಮೊದಲ ವೇದಿಕೆ ಸರ್ ಇದು ಇದಕ್ಕೆ ಪ್ರೇರಣೆ ನಾನು ಬರೀಲಿಕ್ಕೆ ಏನಂದರೆ ಕರೋನಾದಲ್ಲಿ ಕೊಟ್ಟೂರೇಶ್ವರನ ಬಗ್ಗೆ ಒಂದು ಬರೆದಿದ್ದೆ ಸರ್ ಶ್ರೀ ಗುರು ಕೊಟ್ಟೂರೇಶ್ವರ ನಮಗೆಲ್ಲ ನೀಡು ಆ ಈಶ್ವರ ಅಂತ ಒಂದೆರಡು ಎರಡು ಸಾಲ ಬರೆದು ಇಲ್ಲಿ ಬಸವರಾಜ್ ಕರ್ವಿನ ಅಂತ ಅಣ್ಣ ಇದ್ದಾರೆ ಸರ್ ಪಸ್ಟ್ ಇದಾರಲ್ಲ ಅವ್ರಿಗೆ ಕಳಿಸಿದ್ದೆ ಅವರು ಬೈದು ಇಂಥವೆಲ್ಲ ನೀನು ಟ್ಯಾಲೆಂಟ್ ಇಟ್ಕೊಂಡು ಯಾಕೆ ಸುಮ್ಮನೆ ಎಲೆಮರೆಕಾಯಿ ಅಂತ ಆಗ್ತೀಯ ಅಂತ ಒಂದು ಸ್ಟಾರ್ಟ್ ಮಾಡಿದೆ ಸರ್ ಆಗಿಲಿಂದ ಸುಮಾರು ಕವಿತೆಗಳನ್ನು ಕವನಗಳನ್ನು ಬರ್ಕೊಂತ ಬಂದೆ ನನಗೆ ಯಾವುದು ವೇದಿಕೆಗಳು ಅವ್ರ ಗ್ರೂಪಲ್ಲಿ ಆ್ಯಡ್ ಮಾಡಿದ್ದಿಲ್ಲ ಸರ್ ಹಾಗಾಗಿ ನಾನು ವೃತ್ತಿಯಲ್ಲಿ ಶಿಕ್ಷಕ ಸರ್ ಆ ಮುರಾರ್ಜಿ ದೇಸಾಯಿ ಅಂಬೇಡ್ಕರ್ ವಸತಿ ಶಾಲೆ ಮುರಾರ್ಜಿ ದೇಸಾಯಿಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್ ಸುಮಾರು ನಾಲ್ಕು ವರ್ಷಗಳಿಂದ ಹಾಗಾಗಿ ಇದ್ರ ಜೊತೆಗೆ ನಾನು ಎಮ್ ಎನ್ ಇಂಗ್ಲೀಷ್ ಮಾಡಿದ್ದೀನಿ ಸರ್ ಇಂಗ್ಲೀಷಲ್ಲಿ ಮುಂಚೆ ಎಲ್ಲ ಪೋಯಮ್ಸ್ ಬರಿತಾಯಿದೆ ಪೋಯಮ್ಸು ಅಥವಾ ಪ್ರವರ್ಬ್ಸ್ಗಳನ್ನು ಸಾಲುಗಳನ್ನು ಬಟ್ ಈ ಕನ್ನಡದ ಬಗ್ಗೆ ಭಾಳ ಒಲವಿರೋದ್ರಿಂದ ಒಡಪುಗಳನ್ನು ಹೇಳೋದರಿಂದ ಸ್ವಚ್ಛ ಉಚ್ಚಾರಣೆ ಇರೋದರಿಂದ ಹಾಗಾಗಿ ಈ ಒಂದು ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನಾಗಿ ಬೆಳೆಸ್ಕೊಂಡು ಹಲವಾರು ಗೀತೆಗಳನ್ನು ಬರೆಯೋದು ಹಲವಾರು ರೀತಿ ಕರೆಯೋಕೆ ಸಾಂಗ್ಗಳನ್ನು ಬಹಳ ಹೇಳಿದ್ದೀನಿ ಸರ್ ಮಕ್ಕಳು ಕೂಡ ಭಾಳ ಇಷ್ಟಪಡ್ತವೆ ಸರ್ ಎಲ್ಲಾದರೂ ಹೋದರೆ ಕಥೆಗಳನ್ನು ಕವನಗಳನ್ನು ಹೇಳೋದರಿಂದ ಹಾಗಾಗಿ ಇದನ್ನು ನಾನು ರೂಢಿಸ್ಕೊಂಡು ಈ ರೀತಿಯಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಪ್ರೀತಿ ಅನ್ನೋದೊಂದು ಸ್ಟಾರ್ ಇರೋದರಿಂದ ಪ್ರೀತಿಯ ಕವನಗಳು ಆ ರೀತಿಯಾಗಿ ಕವನಗಳನ್ನು ಬರ್ಕೊತ ಬರ್ತಾಯಿದ್ದೀನಿ ಸರ್ ತಾವು ದಿವಾಷೆ ಕನ್ನಡ ಗೊತ್ತು ಇಂಗ್ಲಿಷ್ ಗೊತ್ತು ಒಂದು ಭಾಷೆ ಗೊತ್ತಿತ್ತು ಅಂದ್ರೆ ಇನ್ನೊಂದು ಭಾಷೆ ಬಹಳ ಸರಳವಾಗಿ ತಿಳಿ ಸಹಜ ಎರಡು ಭಾಷೆಯನ್ನ ನೀವು ಸರ್ ಸಾಮಾನ್ಯವಾಗಿ ಮನುಷ್ಯ ಕವನ ಬರಿಬೇಕಾದ್ರೆ ಪ್ರೀತಿ ಪ್ರೇಮ ಸಹಜನೇ ಈ ವಯಸ್ಸಿನಲ್ಲಿ ಬರಿಬೇಕಾಗ್ತೈತಿ ಓ ನನ್ನ ಪ್ರೀತಿಯ ಗೆಳತಿ ಅನ್ನುವಂಥ ಒಂದು ಕವನ ಏನು ತಾವು ರಚನೆ ಮಾಡ್ಕೊಂಡು ಆ ಕವನ ವಾಚನ ಮಾಡಿ ನಂತರ ನಿಮ್ಮ ಜೊತೆ ಮಾತಾಡೋಣ ಓಕೆ ಸರ್ ನನ್ನ ಕವನದ ಶೀರ್ಷಿಕೆ ಓ ನನ್ನ ಪ್ರೀತಿಯ ಗೆಳತಿ ಓ ನನ್ನ ಪ್ರೀತಿಯ ಗೆಳತಿ ನೀ ಇಲ್ಲದೆ ಬರಿದಾಗಿದೆ ನನ್ನ ಪ್ರೀತಿಯ ಹಣತಿ ನನ್ನ ಹೃದಯ ನಿನಗಾಗಿ ಅಂಬರಿಸುತ್ತೈತಿ ನಿನ್ನೊಲಿಮೆ ನನ್ನ ಮನ ನಿನ್ನೊಲಿಮೆಗಾಗಿ ನನ್ನ ಮನ ಬಯಸುತ್ತೈತಿ ನೀನೇ ನನ್ನ ಮನದ ಒಡತಿ ನೀನೇ ನನ್ನ ನಲುಮೆಯ ಗೆಳತಿ ನೀನೇ ನನ್ನ ಮನದ ಒಡತಿ ನೀನೇ ನನ್ನ ನಲುಮೆಯ ಗೆಳತಿ ನೀನೇ ನನ್ನ ಜೀವನದ ಸಂಗಾತಿ ಹೇಳು ನೀ ಯಾವಾಗ ಬಂದು ನನ್ನ ಸೇರುತಿ ಹೇಳು ನೀ ಯಾವಾಗ ಬಂದು ನನ್ನ ಸೇರುತಿ ಮನವನ್ನು ದೋಚಿದ ನಲು ನನ್ನೊಲವಿನ ಸಿರಿಯೇ ಮನವನ್ನು ದೋಚಿದ ನನ್ನೊಲವಿನ ಸಿರಿಯೇ ನಿನ್ನ ಅಂದವಿದು ನವಿಲಿನ ಗರಿಯೆ ನಿನ್ನ ಅಂದವಿದು ನವಿಲಿನ ಗರಿಯೆ ಸಿಂಧೂರ ತಿಲಕದಿ ಸುಂದರ ಸುಂದರ ಸಿಂಗಾರಿಯೇ ನನ್ನೆದೆಯ ಅರಮನೆಯ ಚೆಲುವ ಸುಂದರಿಯೇ ಹೊಳಪು ಕಂಗಳು ಮಲ್ಲಿಗೆಯ ಮನಸ್ಸು ಹೊಳಪು ಕಂಗಳು ಮಲ್ಲಿಗೆಯ ಮನಸ್ಸು ನೆನಪುಗಳಲ್ಲಿ ಕಾಡುವಳು ಇರುಳು ಕನಸು ನೆನಪುಗಳಲ್ಲಿ ಕಾಡುವಳು ಇರುಳು ಕನಸು ಬಂಗಾರದ ಬಣ್ಣದಿ ಮಿಂದೆದ್ದು ಬಂದವಳು ಬಂಗಾರದ ಬಣ್ಣದಿ ಮಿಂದೆದ್ದು ಬಂದವಳು ಸಹಜ ಸುಂದರಿ ನಗುವ ಹೊತ್ತ ಮೊಗದವಳು ಸಹಜ ಸುಂದರಿ ನಗುವ ಹೊತ್ತ ಮೊಗದವಳು ನಕ್ಕು ನಗಿಸುತ್ತಲೇ ಅಳುವನ್ನು ಮರೆಸುವ ನಗುವಿನ ದೇವತೆ ಇವಳು ಎನ್ನ ಮನದ ಕಛೆಗುಳಿ ಇವಳು ನನ್ನ ಹೃದಯ ದೇಗುಲದ ದೇವತೆ ಇವಳು ಇವಳೇ ನನ್ನವಳು ನನ್ನ ಮನದಲ್ಲಿ ನನ್ನ ಮಂಡಗಿಯ ಆರಂಭದ ಆ ಸಾಲುಗಳು ನೋಡ್ತಾ ಇದ್ರ ಏನಿದು ನಮ್ಮ ಜಯಪ್ರಕಾಶ್ ಅವರು ಈ ವಯಸ್ಸಿನಲ್ಲಿ ಇಂಥವೆಲ್ಲ ಬರ್ತಾರೆ ಅನಿಸುತ್ತೆ ಬರ್ತಾ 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 ತಮ್ಮ ಬದುಕನ್ನು ಸಾಧರ ಪಡಿಸಲಿಕ್ಕೆ ದಾರಿ ಮಾಡಿಕೊಟ್ಟಂಥ ಮಡಿದ ಬಗ್ಗೆ ಬರೆದಿರು ಸೋಮಶೇಖರ್ ಇಂಬ್ರಾಪುರ ಅಂತೇಳಿ ಒಬ್ಬ ದೊಡ್ಡ ಸಾಹಿತ್ಯ ಹಾಂ ಸರ್ ಅವ್ರು ಹೇಳ್ತಾರೆ ಈ ಪ್ರೀತಿ ಹರಿದ ಹರಿ ಪಲ್ಯ ಮಾಡಿ ಗಾಳಿಯಾಗ ತೋರಲೇನ ಗಾಳಿಯೇ ಹಿಡಿದು ಗಡಿಗ್ಯಾಗ ತುಂಬಿ ಕಲ್ಲಿನೇ ಏರಲೇನ ಎಣ್ಣೆಯೇ ಹಾಕಿ ಉರಿಯಾಗ ಒಗೆದೆ ಸುಡಲಿಲ್ಲ ಮಾಡಲೇನ ಏನೇನೋ ಆಗಿ ಏನೇನೋ ಆಗಿ ಪ್ರೀತಿಯು ತಾನು ತಾನು ಪ್ರೀತಿ ಅನ್ನೋದು ಭಾಳ ಪವಿತ್ರವಾಗಿರುವಂಥದ್ದು ಅಂತ ಅದನ್ನು ಬಂಧುಗಳಲ್ಲಿ ಸಂಬಂಧಿಕರಲ್ಲಿ ಜೊತೆಯಾಗಿ ಬಂದಂಥ ಮಡದಲ್ಲಿ ಹಂಚ್ಕೊಳ್ತಾ ನಿಜಕ್ಕೂ ಕೂಡ ಭಾಳ ಪ್ರೀತಿಗೊಂದು ಸಾರ್ಥಕತೆ ಸಿಗುತ್ತೆ ಕೆಲವಾರು ಮಾತುಗಳಲ್ಲಿ ಓ ನನ್ನ ಪ್ರೀತಿಯ ಗೆಳತಿಯ ಸ್ವಾರಸ್ಯವನ್ನು ತಾತ್ಪರ್ಯವನ್ನು ನಾನು ವೀಕ್ಷಕರು ನೀವೇ ಸರ್ ನಾವು ಮೂಲತಃ ನಾನು ಶಿಕ್ಷಕನಾದರೂ ಕೂಡ ನಾನು ನಮ್ಮ ಮಾವನ ಮನೆಯಲ್ಲಿ ಬೆಳೆದಿರೋದ್ರಿಂದ ನನಗೆ ಮಾವನ ಮಗಳೇ ಮದುವೆ ಆಗಿರಲ್ಲ ಸರ್ ಹಾಗಾಗಿ ನಾವು ಮಾವನ ಮಗಳ ಮನೆಯಲ್ಲಿ ಇದ್ದರೂ ಕೂಡ ಸಣ್ಣ ಮಾಮ ದೊಡ್ಡ ಮಾಮ ಅಂತ ಇಬ್ಬರು ಮನೆಯಲ್ಲಿ ಇದ್ವಿ ಎದುರು ಮನೆಯಲ್ಲಿ ಇರ್ಬೇಕ ಇರಬೇಕಾದ ಸಂದರ್ಭದಲ್ಲಿ ಒಟ್ಟು ಮಾತಾಡ್ತಿದ್ದಾರೆ ಸರ್ ಮದುವೆ ಆಗುವವರೆಗೂ ಕೂಡ ಅಂಟಿಲ್ಲೂ ನಾನು ಮಾತಾಡಿಸಿಲ್ಲ ಸರ್ ಅವಳಿಗೆ ಅದು ಪ್ರೀತಿ ಅನ್ನೋ ಅನ್ನೋದು ಆಕೆಗೆ ಭಾಳ ಎಕ್ಸ್ಪರ್ಟ್ ಇದೆ ಸರ್ ಮದುವೆ ಆಗಬೇಕಂತ ನನಗೆ ರಿಲೇಷನಲ್ಲಿ ಬೇಡ ಅನ್ನೋದು ಒಂದಿದೆ ಸರ್ ಅದು ಏನೋ ಏನೋ ಕನಸು ಬೆಳೀತಾ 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 ಬಂದಾಗೆ ಅದನ್ನು ನಾನು ಕುಳಿತ್ಕೊಂಡು ಓ ನನ್ನ ಗೆಳೆತಿ ಪ್ರೀತಿಯ ಗೆಳೆತಿ ಅಂದರೆ ಒಂದೇ ಶಾಲೆಯಲ್ಲೇ ಓದ್ತಾಯಿದ್ವಿ ಸರ್ ನಾವು ಹಾಗಾಗಿ ಓ ನನ್ನ ಪ್ರೀತಿಯ ಗೆಳತಿ ನೀನು ಇಲ್ಲದೆ ಬರಿದಾಗಿದೆ ನನ್ನ ಮನಸ್ಸಿನ ಅಣತಿ ನನ್ನ ಮನದಲ್ಲಿ ನೀನು ಬರಬೇಕು ಸೇರಬೇಕು ಯಾವಾಗ ಸೇರ್ತೀಯ ಅನ್ನುವಂಥ ಒಂದು ಆಶಯದೊಂದಿಗೆ ನಾನು ಬರೆದಿದ್ದೀನಿ ಸರ್ ನೀನೇ ನನಗೆ ಮಡದೇ ಆಗಬೇಕು ನೀನೇ ನನಗೆ ಸಂಗಾತಿ ಆಗಬೇಕು ಯಾಕೆ ಈ ಮಾತುಗಳನ್ನು ಬರೆದೆ ಅಂತಂದರೆ ಕಷ್ಟಗಳನ್ನು ನೋವುಗಳನ್ನು ಕಂಡವಳು ಮನಕ್ಕೆ ಬಂದು ನಮ್ಮ ಮನೆಯನ್ನು ಬೆಳಗಿದಾಗ ಆ ಮನೆ ನಂದಾದೀಪವಾಗುವುದರಲ್ಲಿ ಎರಡು ಮಾತಿಲ್ಲ ಸರ್ ಆ ಒಂದು ಉದ್ದೇಶದಿಂದ ನೀನೇ ನನಗೆ ಸಂಗಾತಿ ಆಗಬೇಕಂತ ಮನವನ್ನು ದೋಚಿದ ನನ್ನ ನನ್ನೊಲವಿನ ಸಿರಿ ನನ್ನ ಮನಸ್ಸನ್ನು ದೋಚಿರತಕ್ಕಂಥ ಸಿರಿ ಗಣಿ ಎಲ್ಲವೂ ಕೂಡ ಅವಳೆ ಸರ್ ಹಾಗಾಗಿ ನಿನ್ನ ಅಂದವಿದು ನವಿಲಿನ ಗರಿ ಅಂದರೆ ಅವರವರ ಅದರ ರೂಪಕ್ಕೆ ಅವರವರ ಪ್ರತಿರೂಪ ಹೆಂಗಿರುತ್ತೋ ಅದೇ ರೀತಿಯಾಗಿ ಅಂದ ಅಂತಕ್ಕಂಥದ್ದು ಸರ್ ಆಮೇಲೆ ಸಿಂಧೂರ ತಿಲಕದಿ ಸುಂದರ ಸಿಂಗರಿ ಸಿಂಗಾರಿಯೇ ಯಾರಿಗೆ ಸರ್ ಅಂತಂದರೆ ನಮ್ಮ ಹೆಂಡತಿಯೇ ನಮಗೆ ಸುಂದರಿ ಸಿಂಗರಿ ಬಂಗಾರಿ ಎಲ್ಲವೂ ಕೂಡ ಸರ್ ಹಾಗಾಗಿ ನನ್ನ ನನ್ನೆದೆಯ ಅರಮನೆಯನ್ನು ಸುಂದರ ನನ್ನ ಒಂದು ಗುಡಿ ಸರ್ ಅರಮನೆ ಅಂತಕ್ಕಂಥದ್ದು ಪ್ರೀತಿಯ ಅಣತಿ ಅಂತಕ್ಕಂಥದ್ದು ಎಲ್ಲ ಗುಡಿಯನ್ನು ಇರುತ್ತೆ ಸರ್ ಆ ಗುಡಿಯಲ್ಲಿ ದೇವತೆ ಯಾರಪ್ಪ ಅಂದರೆ ನನ್ನ ಮಡದಿ ಅಥವಾ ಹರಗಿಣಿ ಅಂತ ಏನು ಹೇಳ್ತೀವಲ್ಲ ಸರ್ ಆ ರೀತಿ ಸರ್ ಹೊಳಪು ಕಂಗಣಿಯ ಮಲ್ಲಿಗೆಯ ಮನಸ್ಸಿನವಳು ಅಂದರೆ ಮನಸ್ಸು ಸರ್ ಅದೇ ಮೃದುವಾಗಿರಬೇಕು ಎಲ್ಲರನ್ನ ಚೆನ್ನಾಗಿ ನೋಡ್ಕೋಬೇಕು ಫ್ಯಾಮಿಲಿಯನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ಮಾತ್ರ ಜೀವನ ಬೆಣ್ಣೆ ರೂಪದಲ್ಲಿ ಆಗುತ್ತೆ ಅನ್ನೋ ಒಂದು ರೂಪದಲ್ಲಿ ಬರೆದಿರೋದು ಸರ್ ಅಂದರೆ ನೆನಪುಗಳು ಕಾಡ್ತಾ ಕಾಡ್ತಾಯಿದ್ದು ಸರ್ ಅಂದರೆ ಯಾವಾಗ ಮ್ಯಾರೇಜ್ ಆಗ್ತೀವೋ ಅಥವಾ ಏನಿದೋ ನಮಗೆ ಲೈಫು ಅನ್ನೋದು ಆ ಒಂದಿದಿರಲಿ ಸರ್ ಬಂಗಾರ ಬಣ್ಣದಿ ಮಿಂದೆದ್ದು ಬಂದವಳು ಸಹಜ ಸುಂದರಿ ನಗುವ ಹೊತ್ತ ಮಗದ ಮಗದವಳು ಅಂದರೆ ನಗು ನಗು ಅಂತಕ್ಕಂಥದ್ದು ವಿಶೇಷವಾಗಿರೋ ಸರ್ ಪ್ರತಿಯೊಬ್ಬರಿಗೂ ಕೂಡ ಅಳುವನ್ನು ಮರೆಸಿ ನಗುವಂಥ ಓಷ್ಟೆಗಳು ನಾವು ಅಗಲಿದಾಗ ನಗು ಅಂತಕ್ಕಂಥ ಬಂದಾಗ ನಮ್ಮ ಮನದ ದುಃಖ ದುಮ್ಮಾನಗಳೆಲ್ಲ ಹೋಗ್ತೇವೆ ಸರ್ ಹಾಗಾಗಿ ಒಂದು ಕ್ಷಣ ಅಥವಾ ನನ್ನ ಮಗು ಇರ್ಬೋದು ಅಥವಾ ಮಡದೆ ಇರ್ಬೋದು ಆ ಕುಟುಂಬದಲ್ಲಿ ಕ್ಷಣದಿರ್ತಕ್ಕಂಥ ಕ್ಷಣಗಳಲ್ಲಿ ನಾವು ಎಲ್ಲವನ್ನು ಕೂಡ ಮರಿಬೋದು ಸರ್ ಹಾಗಾಗಿ ನಕ್ಕು ನಗಿಸುತ್ತೇಲೆ ಅಳುವನ್ನು ಮರೆಸುವ ಕೆಲವೊಂದು ಸರಿ ನಮಗೂ ಕೂಡ ಡಿಪ್ರೆಷನ್ ಆಗಿರುತ್ತೆ ಸರ್ ಆ ಸಂದರ್ಭದಲ್ಲಿ ನಾವು ಹೋಗಿ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ನಮಗೆ ಅಳುವನ್ನು ಮರೆಸುವಂಥ ಶಕ್ತಿ ಕೂಡ ಇರುತ್ತೆ ಸರ್ ಹಾಗಾಗಿ ನಗುವಿನ ದೇವತೆ ನಮ್ಮ ಮನದ ಇವಳು ಏನಾದರೂ ಕಾಮಿಡಿ ಮಾಡಿದಾಗ ಅಥವಾ ಫೋನ್ ಇರ್ಬೋದು ಕರೆ ಇರ್ಬೋದು ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊಂಡಾಗ ಕಚ್ಚಗುಳಿ ಇಟ್ಟಂತೆ ಆಗುತ್ತೆ ಸರ್ ಇವಳೇ ನನ್ನ ಮನದ ದೇಗುಲದ ದೇವತೆ ಅವಳೇ ನನ್ನವಳು ನನ್ನ ಮನದ ಅರಗಿಣಿ ನನ್ನ ಮಡದಿ ಅವಳೆ ಸರ್ ಬಹಳ ಸುಂದರವಾಗಿ ಅಂತ್ಯಗೊಳಿಸಿದ್ರಿ ಜನಪದಲ್ಲೊಂದು ಮಾತು ಬರ್ತತಿ ಹಾಂ ಸರ್ ಹೆಂಡತಿ ತವರೂರಿಗೆ ಹೋದಾಗ ಆ ಗಂಡನ ಮುಖ ಸೊಪ್ಪು ಪಕ್ಕದವಳು ಕೇಳ್ತಾಳೆ ಯಾಕೋ ಸಪ್ಪಗಿದೆಯಲ್ಲ ಹೆಂಡತಿ ಮನೆಗೆಲ್ಲೇನು ಅದಕ್ಕೆ ಅವನು ಹೇಳ್ತಾನೆ ಹಾಂ ಅಡಗಿಯ ಮನೆಯಾಗ ಮಡದೀಯ ಸುಳಿಯುವುದಿಲ್ಲ ಅಡಿಗೆ ಬಾವಿಗೆ ಬಾಯಿಗೆ ರುಚಿ ಇಲ್ಲ ನನ್ನ ಮಡದಿ ತವರಿಗೆ ಹೋಗ್ಯಾಳ ಅಂತ ಸರ್ ಆ ಒಂದು ಹೊಂದಿಕೊಳ್ಳುವಂಥ ಬದುಕಿದೆಯಲ್ಲ ಒಂದು ರಥಕ್ಕೆ ಎರಡು ಗಾಲಿಗಳು ಅಂತ ಹೌದು ಅದಕ್ಕೆ ಸತಿಪತಿಯಿಂದ ಒಂದು ಆದ ಭಕ್ತಿ ಸರ್ ಆ ಜಯಪ್ರಕಾಶ್ ಅವರೇ ನಮ್ಮ ಈ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಕದ ವಿಜಯನಗರ ಜಿಲ್ಲೆಯ ಕೂಲಿಗಿ ತಾಲೂಕಿನ ಹೆರಡೆಗಳಿಂದ ಆಗಮಿಸಿ ಅಂತ ತಮ್ಮ ಕವನ ಓದರ ಮೂಲಕ ತಮ್ಮ ಬದುಕಿನ ಅಮೂಲ್ಯ ನುಡಿಗಳನ್ನು ಬಹುಶಃ ನಿಮ್ಮ ಮನೆಯವರು ಕೂಡ ಈ ಎಲ್ಲ ಮಾಹಿತಿಗಳನ್ನು ನೋಡ್ತಾರೆ ಹಂಚ್ಕೊಂಡಿದಿರಿ ನಿಮಗೆ ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಿಮಗೆ ಸಿಂಧೂರ ಸಿರಿ ಆಲೇಶ್ ಅಕ್ಕಡಿಯವರವರು ಕೃತಿ ಕೊಡುತ್ತ ದಯವಿಟ್ಟು ಸ್ವೀಕರಿಸಿ ಧನ್ಯವಾದಗಳು ಸರ್ ಥ್ಯಾಂಕ್ ಯು ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್ ಇದು ನಿಮ್ಮದೇ ಧ್ವನಿ